Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪರ್ವೀನ್ ಸುಲ್ತಾನಾ ಅವರ ಖಾಜಾ ಬಂದೇ ನವಾಜರು ಹಾಗೂ ವಿದ್ಯಾಕುಮಾರ್ ಎಂ ಬಡಿಗೇರ್ ಅವರ ಹೃನ್ಮಣಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮಾಯಾದೇವಿ ತುರಂಗ್.
ಖಾಜಾ ಬಂದೇ ನವಾಜರು ಡಾಕ್ಟರ್ ಪರ್ವಿನ್ ಸುಲ್ತಾನ ಅವರ ಲೇಖನಿಯಿಂದ ಮೂಡಿಬಂದಿರುವ ಕೃತಿ Kalaburagi ಯ ಮಹಾನ್ ಸಂತ ಖಾಜಾ ಬಂದೇ ನವಾಜರು. ಈ ಕೃತಿಯು ಸಿದ್ದಲಿಂಗೇಶ್ವರ ಪ್ರಕಾಶನದ ಜನಪ್ರಿಯ ಮಾಲಿಕೆ ಅಡಿಯಲ್ಲಿ ಪ್ರಕಟಿಸಲಾಗಿದೆ. ಪ್ರಕಾಶಕರು ಶ್ರೀ ಸಿದ್ದಲಿಂಗ ಬಿ ಕೋನೆಕ್. ಈ ಪುಸ್ತಕದ ಮುಖಪುಟವು ಖಾಜಾ ಬಂದೇ ನವಾಜರ ಹಾಗೂ ದರ್ಗಾದ ಭಾವಚಿತ್ರವನ್ನು ಹೊಂದಿದೆ. ಈ ಕೃತಿಯಲ್ಲಿ ಕಲ್ಯಾಣ ನಾಡಿನ ಆರಾಧ್ಯ ದೈವ ಹಾಗೂ ಸೂಫಿ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿರುವ ಹಜರತ್ ಖಾಜಾ ಬಂದೇ ನವಾಜ್ ಅವರ ಜೀವನ ಚರಿತ್ರೆಯನ್ನು ಪರಿಚಯಿಸಲಾಗಿದೆ. ಇದರ ಮುಖಬೆಲೆಯು ನಲವತ್ತೈದು ರೂಪಾಯಿಗಳು. ಆರುನೂರು ವರ್ಷಗಳ ಹಿಂದೆ ಆಗಿಹೋದ ಚಿಸ್ತಿ ಸೂಫಿ ಸಂತ ಖಾಜಾ ಬಂದೇ ನವಾಜರು ಧರ್ಮ ಸಮನ್ವಯ, ಸೌಹಾರ್ದತೆ ಹಾಗೂ ಸತ್ ಸಂಸ್ಕೃತಿಯ ದ್ಯೋತಕರಾಗಿದ್ದಾರೆ. ರಾಷ್ಟ್ರಮಟ್ಟದಲ್ಲಿ ವಿಖ್ಯಾತ ದರ್ಗಾಗಳ ಪೈಕಿ ಒಂದಾಗಿರುವ Kalaburagi ಯ ಹಜರತ್ ಖಾಜಾ ಬಂದೇ ನವಾಜರ ದರ್ಗಾ ಗುಲ್ಬರ್ಗ ಮಹಾನಗರದ ರೋಜಾದಲ್ಲಿದೆ. ಭಕ್ತರು ಇದನ್ನು ಅಭಿಮಾನದಿಂದ ದಕ್ಷಿಣದ ಮೆಕ್ಕಾ ಎಂದು ಕರೆಯುತ್ತಾರೆ. ಸೈಯದ್ ಮೊಹಮ್ಮದ್ ಹುಸೇನಿ ಗೇಸುದರಾಜ್ ಅವರು ಜನಿಸಿದ್ದು ಹದಿನಾಲ್ಕನೆಯ ಶತಮಾನದ ಆದಿಭಾಗದಲ್ಲಿ, ಕ್ರಿಸ್ತಶಕ ಹದಿಮೂರು ನೂರ ಇಪ್ಪತ್ತೊಂದು ಜುಲೈ ಮೂವತ್ತನೇ ತಾರೀಕು. ಜನ್ಮಸ್ಥಳ ದೆಹಲಿ. ಅವರ ತಂದೆಯ ಹೆಸರು ಸೈಯದ್ ಯೂಸುಫ್ ಹುಸೇನಿ, ತಾಯಿ ಬಿಬಿ ರಾಣಿ ಸಾಹೇಬ. ಇವರ ಮೂಲ ನಾಮ ಸೈಯದ್ ಮೊಹಮ್ಮದ್ ಹುಸೇನಿ. ಖಾಜಾ ಬಂದೇ ನವಾಜರು ಪ್ರವಾದಿ ಮೊಹಮ್ಮದರ ಇಪ್ಪತ್ತೆರಡನೆಯ ತಲೆಮಾರಿನವರು. ಕ್ರಿಸ್ತಶಕ ಹದಿಮೂರು ನೂರ ಇಪ್ಪತ್ತೈದರಲ್ಲಿ ಮೊಹಮ್ಮದ್ ತುಘಲಕ್ ದೆಹಲಿಯ ರಾಜನಾಗಿದ್ದನು. ಅವನು ಏಕಾಏಕಿ ತನ್ನ ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ವರ್ಗಾಯಿಸಿದನು. ಗೇಸುದರಾಜರ ಕುಟುಂಬ ಸುಲ್ತಾನ್ ಮೊಹಮ್ಮದ್ ಬಿನ್ ತುಘಲಕ್ಕನ ಆದೇಶದ ಮೇರೆಗೆ ದೆಹಲಿಯನ್ನು ತೊರೆದು ದೌಲತಾಬಾದ್ಗೆ ಸ್ಥಳಾಂತರಗೊಂಡಿತ್ತು. ಆ ಸಮಯದಲ್ಲಿ ಬಂದೇನವಾಜರು ಕೇವಲ ಏಳು ವರ್ಷದ ಬಾಲಕರಾಗಿದ್ದರು. ಬಂದೇನವಾಜರು ತಮ್ಮ ಆರಂಭದ ಶಿಕ್ಷಣವನ್ನು ಪಡೆದಿದ್ದು ದೌಲತಾಬಾದ್ನಲ್ಲಿಯೇ. ಅವರ ತಂದೆ ಅವರ ಪ್ರಥಮ ಗುರುವಾಗಿದ್ದರು. ತಂದೆಯ ನಿಧನದ ನಂತರ ತಾಯಿಯವರೇ ಮಗನ ವಿದ್ಯಾಭ್ಯಾಸದ ಹೊಣೆ ಹೊತ್ತುಕೊಂಡರು. ಅಪಾರ ಜ್ಞಾನದಾಹ ಹೊಂದಿದ್ದ ಗೇಸುದರಾಜ್ ಕೆಲವು ಇಸ್ಲಾಮಿಕ್ ವಿದ್ವಾಂಸರ ಬಳಿಯಲ್ಲಿಯೂ ಹೆಚ್ಚಿನ ಅಧ್ಯಯನ ಕೈಗೊಂಡರು. ಗೇಸುದರಾಜರು ಕೆಲ ಕಾಲದಲ್ಲಿಯೇ ಇಡೀ ಪವಿತ್ರ ಖುರಾನ್ ಅನ್ನು ಕಂಠಪಾಠ ಮಾಡಿ ಹಫೀಜ್ ಎ ಖುರಾನ್ ಎನಿಸಿಕೊಂಡರು. ಅರೇಬಿಕ್ ವ್ಯಾಕರಣ ಮತ್ತು ಮುಸ್ಲಿಂ ಕಾಯಿದೆಯ ವಿಧಿ ನಿಯಮಗಳನ್ನು ತಲೆಸ್ಪರ್ಶಿಯಾಗಿ ಅಧ್ಯಯನ ಮಾಡಿದರು. ಬಂದೇನವಾಜರ ತಾಯಿ ಹಾಗೂ ಅವರ ಸಹೋದರರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿದ್ದರಿಂದ ದೌಲತಾಬಾದ್ ತ್ಯಜಿಸಿ ದೆಹಲಿಗೆ ಬಂದು ನೆಲೆಸಿದರು. ಬಂದೇ ನವಾಜರು ತಮ್ಮ ಸಹೋದರನ ಜೊತೆಯಲ್ಲಿ ಸುಲ್ತಾನ್ ಕುತುಬುದ್ದೀನ್ ಜಾಮಿಯಾ ಮಸೀದಿಗೆ ನಮಾಜಿಗೆ ಹೋದಾಗ ಶೇಖ್ ನಾಸಿರುದ್ದೀನ್ ಚಿರಾಗ್ ಎ ದೆಹಲ್ವಿ ಅವರನ್ನು ಕಂಡರು. ಯುವ ಗೇಸುದರಾಜ್ ನಾಸಿರುದ್ದೀನ್ ಅವರ ಪ್ರಸನ್ನ ಚಿತ್ತದ ವ್ಯಕ್ತಿತ್ವದಿಂದ ಪ್ರಭಾವಿತರಾದರು. ನಾಸಿರುದ್ದೀನ್ ಚಿರಾಗ್ ಎ ದೆಹಲ್ವಿ ಅವರ ಹಸ್ತದಿಂದ ಆಧ್ಯಾತ್ಮಿಕ ದೀಕ್ಷೆ ಪಡೆದುಕೊಂಡರು. ದೀಕ್ಷೆಯ ವಿಧಿಯ ನಂತರ ಕಣ್ಣು ತೆರೆದ ತಕ್ಷಣವೇ ಖಾಜಾ ಗೇಸುದರಾಜರು ಒಬ್ಬ ಭಿನ್ನ ವ್ಯಕ್ತಿತ್ವದ ಆಧ್ಯಾತ್ಮಿಕ ಪುರುಷರಾಗಿ ಬಿಟ್ಟಿದ್ದರು. ದೀಕ್ಷಾ ವಿದ್ಯಾ ನಂತರ ಖಾಜಾ ಗೇಸುದರಾಜರ ದೈನಂದಿನ ಚಟುವಟಿಕೆಗಳ ವಿಧಿವಿಧಾನಗಳು ಬದಲಾದವು. ಆಧ್ಯಾತ್ಮಿಕ ಪರಮೋನ್ನತ ಗುರಿ ತಲುಪುವುದೇ ಅವರ ಸದೃಢ ಧ್ಯೇಯವಾಯಿತು. ಖಾಜಾ ಬಂದೇ ನವಾಜರು ಗುರುಗಳಾದ ಶೇಖ್ ನಾಸಿರುದ್ದೀನ್ ಚಿರಾಗ್ ಎ ದೆಹಲ್ವಿ ಅವರು ಕ್ರಿಸ್ತಶಕ ಹದಿಮೂರು ನೂರ ಐವತ್ತಾರರಲ್ಲಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಾಗ ಖಾಜಾ ಬಂದೇ ನವಾಜರನ್ನು ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಿದರು. ಶೇಖ್ ನಾಸಿರುದ್ದೀನ್ ಅವರ ನಿಧನದ ನಂತರ ಅವರ ಪ್ರಥಮ ಉತ್ತರಾಧಿಕಾರಿಯಾದರು. ಖಾಜಾ ಬಂದೇ ನವಾಜರ ಮೇರು ವ್ಯಕ್ತಿತ್ವದ ಬಗ್ಗೆ ಹೇಳುವುದಾದರೆ, ಖಾಜಾರವರ ಗಟ್ಟಿಮುಟ್ಟಾದ ದೇಹ, ಅದಕ್ಕೆ ತಕ್ಕಂತೆ ಎತ್ತರವಾದ ನಿಲುವು, ಸುಂದರವಾದ ತುಂಬುಕಾಯ, ಅಗಲವಾದ ಎದೆ, ಗೋಧಿ ಬಣ್ಣ ಹೊಂದಿದ್ದರು. ಸುಮಧುರ ಧ್ವನಿ, ಸಿಹಿ ಮಾತಿನ ಶೈಲಿ, ಆಕರ್ಷಕ ಮುಖ ತೇಜಸ್ಸಿನಿಂದ ಹೊಳೆಯುತ್ತಿತ್ತು. ಬಂದೇನವಾಜರು ತಮ್ಮ ನಲವತ್ತನೆಯ ವಯಸ್ಸಿನಲ್ಲಿ ತಮ್ಮ ತಾಯಿಯ ಒತ್ತಾಯದ ಮೇರೆಗೆ ಬಿಬಿ ರಜಾ ಖಾತೂನ್ ಅವರೊಂದಿಗೆ ವಿವಾಹವಾದರು. ಇವರಿಗೆ ಐದು ಜನ ಮಕ್ಕಳು ಜನಿಸಿದರು. ಇಬ್ಬರು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳು. ಪುತ್ರರಿಬ್ಬರು ವಿದ್ವಾಂಸರಾಗಿದ್ದರು. ಕ್ರಿಸ್ತಶಕ ಹದಿಮೂರು ನೂರ ತೊಂಬತ್ತೇಳರಲ್ಲಿ ಅಮೀರ್ ತೈಮೂರ್ ಭಾರತದೊಳಗಿನ ದಂಡಯಾತ್ರೆಯನ್ನು ಆರಂಭಿಸಿ ಹದಿಮೂರು ನೂರ ತೊಂಬತ್ತೆಂಟರಲ್ಲಿ ಅಟಕ್ ತಲುಪಿ ದೆಹಲಿಯೊಳಗೆ ದಾಪುಗಾಲು ಹಾಕಿದನು. ದೆಹಲಿಗೆ ಮುಂದೆ ಕಾದಿರುವ ಅಪಾಯವನ್ನು ಮನಗಂಡ ಖಾಜಾರವರು ದಖನ್ನಿನ ಕಡೆಗೆ ಪ್ರಯಾಣಿಸಲು ನಿರ್ಧರಿಸಿದರು. ತಮ್ಮ ಶಿಷ್ಯರಿಗೂ ಹಾಗೂ ಜನಸಾಮಾನ್ಯರಿಗೂ ದೆಹಲಿ ಬಿಟ್ಟು ಬೇರೆ ಕಡೆ ಹೋಗಲು ಉಪದೇಶಿಸಿದರು. ತಾವೂ ಸಹ ಪರಿವಾರ, ಶಿಷ್ಯವೃಂದ, ಬಂಧು ಬಳಗ, ಮಿತ್ರರೊಂದಿಗೆ ದಕ್ಷಿಣದ ಕಡೆಗೆ ಪಾದ ಬೆಳೆಸಿದರು. ಕ್ರಿಸ್ತಶಕ ಹದಿಮೂರು ನೂರ ತೊಂಬತ್ತೇಳರಲ್ಲಿ ಫಿರೋಜ್ ಶಾ ಬಹಮನಿ ರಾಜನಾಗಿದ್ದನು. ಖಾಜಾರವರು ಗುಲ್ಬರ್ಗಾಕ್ಕೆ ಬಂದು ವಾಸ್ತವ್ಯ ಹೂಡಬೇಕೆಂದು ವಿನಂತಿಸಿಕೊಂಡರು. ಅವರ ಆಶೀರ್ವಾದ ತನ್ನ ಪ್ರಜೆಗಳಿಗೆ ಅವಶ್ಯಕವಾಗಿದೆ ಎಂದು ಪ್ರಾರ್ಥಿಸಿಕೊಂಡರು. ಇದಕ್ಕೆ ಸ್ಪಂದಿಸಿದ ಖಾಜಾ ಅವರು ಹ ಕ್ರಿಸ್ತಶಕ ಹದಿನಾಲ್ಕುನೂರರಲ್ಲಿ ಆಳಂದ್ ಮೂಲಕ ಗುಲ್ಬರ್ಗಾಕ್ಕೆ ಬಂದು ನೆಲೆಸಿದರು. ಅನುಭವಸ್ಥ ಆಧ್ಯಾತ್ಮಿಕ ನೇತಾರನ ಸೇವೆ ಬಳಸಬೇಕು ಎಂಬ ಉತ್ಕಟ ಬಯಕೆ ಬಹಮನಿ ಅರಸನದಾಗಿತ್ತು. ತನ್ನ ಕೋಟೆಯ ಪಕ್ಕದಲ್ಲಿಯೇ ಮಹಾಸೂಫಿ ಬಂದಾನವಾಜರಿಗಾಗಿ ಒಂದು ಭವ್ಯವಾದ ಖಾನ್ ಖಾಹ್ ರಚಿಸಿ ಕೊಟ್ಟನು. ಖಾನ್ ಖಾಹ್ ಎಂದರೆ ಸೂಫಿ ಕೇಂದ್ರ.
ಖಾಜಾ ಬಂದೇ ನವಾಜರು ಉನ್ನತ ಕಲಿಕೆಗಾಗಿ ಮದರಸಾ ಒಂದನ್ನು ಆರಂಭಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಂಥಗಳನ್ನು ರಚಿಸಿದರು. ದರ್ಗಾದಲ್ಲಿ ಈಗಲೂ ಇರುವ ದೊಡ್ಡ ಪುಸ್ತಕ ಭಂಡಾರ ಇದಕ್ಕೆ ಸಾಕ್ಷಿಯಾಗಿದೆ. ಅಲ್ಲಿ ಸ್ವಯಂ ಖಾಜಾ ಬಂದೇ ನವಾಜರೇ ಹದೀಸ್, ತಫ್ಸೀರ್, ಫೀಕಾ ಹಾಗೂ ಸಲೂಕ್ ಮುಂತಾದ ವಿಷಯಗಳ ಬಗ್ಗೆ ಬೋಧನೆ ಮಾಡುತ್ತಿದ್ದರು. ಈ ಜ್ಞಾನದ ದಾನದ ಜೊತೆಗೆ ಬಂದೇ ನವಾಜರು ಅರೇಬಿಕ್ ಹಾಗೂ ಫಾರ್ಸಿ ಭಾಷೆಗಳಲ್ಲಿ ಅತ್ಯಧಿಕ ಸೂಫಿ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಬಂದೇ ನವಾಜರ ಉರುಸ್ ಬಗ್ಗೆ ಹೇಳುವುದಾದರೆ, ಹಜರತ್ ಖಾಜಾ ಬಂದೇ ನವಾಜರ ಉರುಸ್ ಉಳಿದೆಲ್ಲ ಸೂಫಿ ಸಂತರ ಉರುಸ್ಗಿಂತ ಭಾರೀ ದೊಡ್ಡ ಪ್ರಮಾಣದಲ್ಲಿ ಜರುಗುತ್ತದೆ. ಗಂಧ, ಚಿರಾಗ್, ಜಿಯಾರತ್ ಎಂದು ಮೂರು ದಿನಗಳ ಕಾಲ ನಡೆಯುವ ಧಾರ್ಮಿಕ ವಿಧಿ ವಿಧಾನಗಳು ಉರುಸ್ಗೆ ಕಳೆಯನ್ನು ತರುತ್ತವೆ. ಬಂದೇ ನವಾಜರು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಮಾರ್ಗದಲ್ಲಿ ನಡೆಯುತ್ತಾ, ಸೂಫಿ ಸಂತರ ರೀತಿ ನೀತಿಗಳನ್ನು ಅನುಸರಿಸುತ್ತಾ, ಪೀರರ ಆದೇಶಗಳನ್ನು ಚಾಚೂ ತಪ್ಪದೆ ಪಾಲಿಸುತ್ತಾ, ಶರಿಯತ್ತಿನ ರೀತಿ ನೀತಿಗಳ ಪ್ರಕಾರ ನಡೆದುಕೊಳ್ಳುತ್ತಿದ್ದರು ಎಂದು ಲೇಖಕಿ ನಮೂದಿಸುತ್ತಾರೆ. ಇನ್ನು ಬಂದೇ ನವಾಜರ ಉಪದೇಶಗಳನ್ನು ನೋಡುವುದಾದರೆ, ಶಿಷ್ಯನು ಗುರುವಿನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಬೇಕು. ಅಲ್ಲಾಹನು ಒಬ್ಬನೇ, ಸದಾ ಅಲ್ಲಾಹನ ಧ್ಯಾನ ಮಾಡಬೇಕು. ಶರಿಯತ್ತನ್ನು ಪಾಲಿಸಬೇಕು. ಸಕಲ ಜೀವರಾಶಿಗಳ ಮೇಲೆ ಕರುಣೆ ತೋರಬೇಕು. ಬೇರೆಯವರ ಮೇಲೆ ದೂಷಣೆ ಮಾಡಬಾರದು. ತನ್ನ ಇಂದ್ರಿಯಗಳನ್ನು ನಿಗ್ರಹಿಸಬೇಕು. ತನ್ನ ನಾಲಿಗೆಯ ಮೇಲೆ ಹಿಡಿತವಿರಬೇಕು. ಕಷ್ಟ ಸುಖಗಳನ್ನು ಸಮಭಾವದಿಂದ ಸ್ವೀಕರಿಸಬೇಕು. ಹೀಗೆ ಅನೇಕ ವಿಚಾರಗಳನ್ನು ಶಿಷ್ಯರಿಗೆ ಬೋಧಿಸುತ್ತಿದ್ದರು. ಖಾಜಾ ಬಂದೇ ನವಾಜರಿಗೆ ಖಾಜಾ, ಬಂದಾ ನವಾಜ್, ಗೇಸುದರಾಜ್, ಸದ್ರುದ್ದೀನ್ ಎಂಬ ಹಲವು ಹೆಸರುಗಳಿಂದ ಕರೆಯಲಾಗಿದೆ. ಬಂದೇ ನವಾಜರ ಗುಂಬಜ್ ಅನ್ನು ಅವರ ನಿಧನದ ಎರಡು ವರ್ಷಗಳ ನಂತರ ಅವರನ್ನು ಬಹುವಾಗಿ ಗೌರವಿಸುತ್ತಿದ್ದ ಆಗಿನ ಬಹಮನಿ ರಾಜ ಅಹಮದ್ ಶಾ ಬಹಮನಿ ಕಟ್ಟಿಸಿದನು. ಹಜರತ್ ಖಾಜಾ ಬಂದೇ ನವಾಜರ ವ್ಯಕ್ತಿತ್ವ ಅನೇಕ ಆಯಾಮಗಳಲ್ಲಿ ಚಾಚಿಕೊಂಡಿದೆ. ಅವರು ಉದಾತ್ತ ನಿಲುವಿನ ಸೂಫಿ ಸಂತರು, ಅಂತೆಯೇ ನಿಗೂಢ ಚಿಂತನೆಯ ದಾರ್ಶನಿಕರು ಹೌದು. ಸರ್ವಧರ್ಮೀಯರನ್ನು ಸಮಭಾವದಿಂದ ಕಂಡ ಸಮನ್ವಯಶೀಲರು. ಅಂತೆಯೇ ನಾಡಿನ ಜನರು ಅವರನ್ನು ಬಂದೇ ನವಾಜರು ಎಂದು ಅಭಿಮಾನದಿಂದ ಕರೆಯುತ್ತಾರೆ. ಒಟ್ಟಾರೆಯಾಗಿ ಲೇಖಕಿ ಡಾಕ್ಟರ್ ಪರ್ವಿನ್ ಸುಲ್ತಾನಾ ಅವರು ಖಾಜಾ ಬಂದೇ ನವಾಜರ ಜೀವನದ ಪ್ರತಿ ಹಂತಗಳನ್ನು ಅಚ್ಚುಕಟ್ಟಾಗಿ ಸಂಗ್ರಹಿಸಿದ್ದಾರೆ. ಓದುಗರ ಮನ ಮುಟ್ಟುವಂತೆ ಚಿಕ್ಕದಾಗಿ ಚೊಕ್ಕದಾಗಿ ಸಂತ ಖಾಜಾ ಬಂದೇ ನವಾಜರ ಬಗ್ಗೆ ದಾಖಲಿಸಿದ್ದಾರೆ. ಹೃನ್ಮಣಿ ಕವನ ಸಂಕಲನವು ವಿದ್ಯಾಕುಮಾರ್ ಎಂ ಬಡಿಗೇರ್ ಅವರ ಲೇಖನಿಯಿಂದ ಮೂಡಿಬಂದ ಉತ್ತಮ ಕವನಗಳ ಗುಚ್ಛವಾಗಿದೆ. ಈ ಕವನ ಸಂಕಲನವು ಐವತ್ತಾರು ಕವನಗಳನ್ನು ಒಳಗೊಂಡಿದೆ. ಈ ಪುಸ್ತಕವನ್ನು ಪಾರ್ವತಿ ಪ್ರಕಾಶನ ಹೊರತಂದಿದೆ. ಪುಸ್ತಕದ ಮುಖಪುಟವು ಸುಂದರವಾಗಿದ್ದು, ಈ ಪುಸ್ತಕವು ಅರವತ್ತೈದು ರೂಪಾಯಿಗಳ ಮುಖಬೆಲೆಯನ್ನು ಹೊಂದಿದೆ. ಈ ಪುಸ್ತಕದ ಮುನ್ನುಡಿಯನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀನಿವಾಸ್ ಜಾಲವಾದಿಯವರು ಬರೆದಿದ್ದಾರೆ. ಇದರ ಬೆನ್ನುಡಿಯನ್ನು ನಬಿಲಾಲ್ ಮಕಾನ್ದಾರ್ ಬರೆದಿದ್ದಾರೆ.
ಲೇಖಕರು ಈ ಪುಸ್ತಕವನ್ನು ತಮ್ಮ ತಾತನವರಾದ ದಿವಂಗತ ಶ್ರೀ ಕಾಶಪ್ಪ ಬಸಪ್ಪ ಪತ್ತಾರ್ ಅವರಿಗೆ ಅರ್ಪಣೆ ಮಾಡಿದ್ದಾರೆ. ಕವನ ಸಂಕಲನವು ಸರಸ್ವತಿಯ ಸ್ತುತಿ ಎಂಬ ಕವನದಿಂದ ಆರಂಭವಾಗುತ್ತದೆ. ಸರಸ್ವತಿಯು ಬ್ರಹ್ಮನ ಸತಿ, ವಿದ್ಯೆಯನ್ನು ನೀಡುವವಳು, ವೀಣಾಪಾಣಿ, ಮಯೂರವಾಣಿ ಎಂದು ಸರಸ್ವತಿಯನ್ನು ವರ್ಣಿಸಲಾಗಿದೆ. ವಿದ್ಯೆಯಿಂದ ವೇದ ಉಪನಿಷತ್ತು, ವಿದ್ಯೆಯಿಂದ ಅಷ್ಟಮ ಸಿದ್ಧಿ, ವಿದ್ಯೆ ಅರಿವು ಗುರುವು ಎಂದು ಸರಸ್ವತಿಯ ಗುಣಗಾನ ಮಾಡಿದ್ದಾರೆ. ತಾಯಿಯ ಮಹತ್ವವನ್ನು ಸಾರುವ ತಾಯಿ ಪದ್ಯವು ಮನಮುಟ್ಟುವಂತೆ ಇದೆ. ಗಾನಯೋಗಿ ಪುಟ್ಟರಾಜರು ಎಂಬ ಪದ್ಯದಲ್ಲಿ ಪುಟ್ಟರಾಜ ಗವಾಯಿಗಳ ಜನನ, ವಿದ್ಯಾಪ್ರಾವೀಣ್ಯತೆ, ಅವರ ವೇಷಭೂಷಣ, ಸಂಗೀತ ಮತ್ತು ಆಧ್ಯಾತ್ಮದ ಒಲವು, ಕಣ್ಣು ಕಾಣದಿದ್ದರೂ ಹದಿನೇಳು ಪುರಾಣ, ಮೂವತ್ತೇಳು ನಾಟಕ, ಭಗವದ್ಗೀತೆ, ಚಂಪೂ ಕಾವ್ಯಗಳನ್ನು ಓದಿದ ಹಿರಿಮೆ ಪುಟ್ಟರಾಜ ಗವಾಯಿಗಳಿಗೆ ಸಲ್ಲುತ್ತದೆ ಎಂಬುದನ್ನು ಅತ್ಯಂತ ಸ್ಪಷ್ಟವಾಗಿ ಪದ್ಯದಲ್ಲಿ ವಿವರಿಸಲಾಗಿದೆ. ಜೈ ಹನುಮಾನ್ ಪದ್ಯದಲ್ಲಿ ಹನುಮನ ಗುಣಗಾನವನ್ನು ಮಾಡಲಾಗಿದೆ. ಬಯಕೆ ಎಂಬ ಪದ್ಯದಲ್ಲಿ ನಾಚಿದ ಹೂವುಗಳು ಹೊಗಳಿವೆ ಚೆಲುವು, ಮುಡಿಗೆ ಸೇರಲು ಬಯಸಿದೆ ಒಲವು, ಹೂ ಜೇನ ಮರೆತಿಹ ದುಂಬಿಯ ಮನವು, ಬಯಸಿದೆ ಅಧರದ ಜೇನನು ಕ್ಷಣವು ಎಂದು ಅತ್ಯಂತ ಸುಂದರವಾಗಿ ಕವಿಗಳು ವರ್ಣಿಸಿದ್ದಾರೆ. ಮದುವೆ ಎಂಬ ಕವನದಲ್ಲಿ ಮದುವೆಯ ನಂಟು ಬ್ರಹ್ಮನ ಗಂಟು, ಜನ್ಮ ಜನ್ಮಾಂತರದ ಬಿಡದ ಅಂಟು, ಮನೆಯ ಒಡತಿ ಮಹಾಸರಸ್ವತಿ, ಕೈ ಹಿಡಿದವನ ಬೆಳಗುವ ಬಾಳಿನ ಜ್ಯೋತಿ ಎಂದು ಮದುವೆಯ ಮಹತ್ವವನ್ನು ಸಾರಲಾಗಿದೆ. ಕುಡಿತದ ಭೂತ ಪದ್ಯದಲ್ಲಿ ಕುಡಿತದಿಂದ ಆಗುವಂತಹ ಮನೆಯ ಜನರ ಜೀವನದ ಅನಾಹುತಗಳನ್ನು ವರ್ಣಿಸಲಾಗಿದೆ. ಸಾವು ಎಂಬ ಪದ್ಯದಲ್ಲಿ ಜಗತ್ ಎಂಬುದು ಹುಟ್ಟು ಸಾವುಗಳ ಸಂಗಮ, ಜನಿಸಿದವನು ಮರಣಿಸಲೇಬೇಕು, ಇದು ವಿಧಿಯ ನಿಯಮ ಎಂದು ಹೇಳುತ್ತಾ ಸಾವಿಗೆ ಜಾತಿ ಭೇದ, ಬಡವ ಬಲ್ಲಿದ ಎಂಬ ಭೇದವಿಲ್ಲ, ಆಸೆ ಆಕಾಂಕ್ಷೆಗಳಿಲ್ಲ, ದೊಡ್ಡದು ಚಿಕ್ಕದು ಎಂಬ ಅಂತರವಿಲ್ಲ, ಕೊಂಚ ಸಮಯ ಕೇಳಿದರೂ ಕೊಡುವಂತಹದಲ್ಲ, ಉದಾರ ಭಾವನೆ ಇಲ್ಲ, ಕ್ರೂರಿ ಅಲ್ಲ, ದ್ವೇಷಿ ಅಲ್ಲ, ಪ್ರಾರಬ್ಧ ಕರ್ಮದಲ್ಲಿ ಸಾವು ಅಡಗಿಕೊಂಡಿದ್ದರಿಂದ ಅದನ್ನು ಅರಿತು ಮಾಡುವುದನ್ನು ಮಾಡದೆ ಮಾಡಬಾರದನ್ನೆಲ್ಲ ಮಾಡುವುದು ಏಕೆ ಎಂದು ಪ್ರಶ್ನಿಸಲಾಗಿದೆ. ಹುಟ್ಟು ಸಾವಿನ ನಡುವೆ ಎನ್ನುವ ಪದ್ಯದಲ್ಲಿ ಹುಟ್ಟೋದು ಸಹಜ, ಸಾಯೋದು ಅನಿವಾರ್ಯ, ಹುಟ್ಟು ಸಾವಿನ ನಡುವೆ ಮಾಡೋದು ಮೋಜು ಮಜಾ, ಪ್ರೀತಿ ಪ್ರೇಮ ದಗಲ್ಬಾಜಿ, ಮೋಸ ವಂಚನೆ ಸಂಚು, ಸಂಸಾರ ಸಾಗರದಿ ಮುಳುಗಿ ಹರಕು ಸಂಸಾರಕ್ಕೆ ಬಂಧಿತನಾಗಿ ಬಂದ ಕಾರ್ಯವ ಮರೆತೆಯೇ ಗುಲಾಮನಾಗಿ ಹೋದಿ. ಹುಟ್ಟಿ ಸಾಯುವ ಮುಂಚೆ ಒಮ್ಮೆಯಾದರೂ ಬಂದದ್ದೇಕೆ ಎಂಬುದನ್ನು ನೆನಪಿಸಿಕೋ ಎಂದು ಓದುಗರಿಗೆ ಸೂಚನೆಯನ್ನು ನೀಡಲಾಗಿದೆ. ಮುಂದುವರಿಯುತ್ತಾ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ಬಂಧು ಬಳಗ ಎಲ್ಲವೂ ನಿನ್ನ ಕಲ್ಪನಾಲೋಕ.
ಅದನ್ನು ಕಳಚಿ ಹೊರಗೆ ಬಾ ಎಂದು ಸರಳವಾಗಿ ವಿನಂತಿಸಲಾಗಿದೆ. ಶ್ರೀ ಗಣೇಶ ಸ್ತುತಿ ಪದ್ಯದಲ್ಲಿ ಗಣಪತಿಯು ಮೂಷಿಕ ವಾಹನ, ಪಾರ್ವತಿಯ ಪುತ್ರ, ಅಷ್ಟಮ ಸಿದ್ಧಿಯನ್ನು ಕೊಡುವ ಅಧಿಪತಿ, ಉತ್ತಮ ಬುದ್ಧಿಯನ್ನು ನೀಡುವ ಗಣಪತಿ, ಈತನನ್ನು ಮುಗ್ಧ ಮನಸ್ಸಿನಿಂದ ಬೇಡಿಕೊಳ್ಳಿ ಎಂದು ಹೇಳಲಾಗಿದೆ. ಶೋಷಣೆ ಎಂಬ ಪದ್ಯದಲ್ಲಿ ಹೆಣ್ಣಿನ ಮೇಲಿನ ಶೋಷಣೆಗೆ ಕವಿಗಳ ಮನ ನೊಂದು ಹೆಣ್ಣಿನ ದೌರ್ಜನ್ಯಕ್ಕೆ ಧಿಕ್ಕಾರವಿರಲಿ, ಗಂಡಿನ ದೌರ್ಜನ್ಯಕ್ಕೆ ಕಠಿಣ ಶಿಕ್ಷೆ ಇರಲಿ, ಹೆಣ್ಣು ನಲಿದು ನಡುರಾತ್ರಿ ತಿರುಗುವಂತಿರಲಿ, ರಾಮರಾಜ್ಯವಾಗಲು ಕಡಿಮೆಯಾಗದಿರಲಿ ಎಂಬುದನ್ನು ಮನಮುಟ್ಟುವಂತೆ ಬರೆದಿದ್ದಾರೆ. ನಾಗಾಸಾಧು ಎಂಬ ಪದ್ಯದಲ್ಲಿ ಬಂಧು ಬಾಂಧವರ ತೊರೆದು, ತಂದೆ ತಾಯಿಯ ಹಂಗು ತೊರೆದು, ತನ್ನ ಪಿಂಡವ ತಾನೇ ಬಿಟ್ಟು ಗಂಗೆಯಲ್ಲಿ ಸಾವಿರ ಬಾರಿ ಮಿಂದು ಮರ್ಮಾಂಗವನ್ನೇ ಕತ್ತರಿಸಿಕೊಂಡು ನಾಗಾಸಾಧುವಾಗಿ ಜೀವಿಸುವುದ ನೋಡು ಎನ್ನುತ್ತಾ ಈ ಪದ್ಯದಲ್ಲಿ ನಾಗಾಸಾಧುಗಳ ವೇಷಭೂಷಣ, ಕಠಿಣ ತಪಸ್ಸು, ಜೀವನದ ಕಠಿಣ ನಿಯಮ, ಮುಕ್ತಿ ಪಡೆಯುವ ಮಾರ್ಗವ ನಿಷ್ಠಾಪೂರ್ಣ ಭಕ್ತಿ ತಪಸ್ಸು ಇಲ್ಲಿ ವರ್ಣಿಸಲಾಗಿದೆ. ನಂಬಿಕೆ ಮೂಢನಂಬಿಕೆ ಎಂಬ ಪದ್ಯದಲ್ಲಿ ಇರಲಿ ನಂಬಿಕೆ ದೇವರ ಮೇಲೆ, ಅಗೋಚರ ಶಕ್ತಿಯ ಮೇಲೆ, ಕರ್ಮವೆಂಬ ಪ್ರಾರಬ್ಧದ ಮೇಲೆ, ವಿಜ್ಞಾನವೆಂಬ ಶಾಸ್ತ್ರದ ಮೇಲೆ, ಕತ್ತಲೆ ಕಳೆಯುವ ಗುರುವಿನ ಮೇಲೆ ಎಂದು ನಂಬಿಕೆಯ ಬಗ್ಗೆ ಹೇಳುತ್ತಾ, ಬೇಡ ಅಪನಂಬಿಕೆ ರೋಗಕ್ಕೆ ಕಾರಣವೆಂಬ ಮಾರಮ್ಮಳ ಮೇಲೆ, ಗ್ರಹಣಕ್ಕೆ ಕಾರಣವೆಂಬ ರಾಹು ಕೇತುಗಳ ಮೇಲೆ, ಅಜ್ಞಾನದ ಮೇಲೆ, ಶುಭ ಅಶುಭವೆಂಬ ಸಮಯದ ಮೇಲೆ, ಬೇಡ ನಂಬಿಕೆ ಅಜ್ಞಾನವೆಂಬ ಮೂಢನಂಬಿಕೆಗಳ ಮೇಲೆ ಎಂದು ಮೂಢನಂಬಿಕೆಗಳನ್ನು ತೊರೆದು ವಾಸ್ತವ ಸ್ಥಿತಿಯಲ್ಲಿ ಮನುಷ್ಯರಿಗೆ ಬದುಕಲು ಕರೆ ನೀಡಿದ್ದಾರೆ. ಹೀಗೆ ಕವಿಗಳು ತಮ್ಮ ಅನೇಕ ಪದ್ಯಗಳಲ್ಲಿ ಸಮಾಜದ ಕುಂದುಕೊರತೆಗಳನ್ನು, ಜೀವನದ ಒಳಿತು ಕೆಡುಕುಗಳನ್ನು, ನೋವು ನಲಿವುಗಳನ್ನು, ಬಯಕೆ ಆಕಾಂಕ್ಷೆಗಳನ್ನು ತಮ್ಮ ಸ್ಪಷ್ಟ ಪದಗಳಿಂದ ಸಹೃದಯರ ಮನಮುಟ್ಟುವಂತೆ ವ್ಯಕ್ತಪಡಿಸಿದ್ದಾರೆ. ಈ ಕೃತಿಯು ಅನೇಕ ಉತ್ತಮ ಕವನಗಳನ್ನು ಒಳಗೊಂಡಿದೆ. ಇಂತಹ ಉತ್ತಮವಾದ ಕವನ ಸಂಕಲನವನ್ನು ರಚಿಸಿದ ಕವಿಗಳಿಗೆ ಧನ್ಯವಾದಗಳು.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪರ್ವೀನ್ ಸುಲ್ತಾನಾ ಅವರ ಖಾಜಾ ಬಂದೇ ನವಾಜರು ಹಾಗೂ ವಿದ್ಯಾ ಕುಮಾರ್ ಎಂ ಬಡಿಗೇರ್ ಅವರ ಹೃನ್ಮಣಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮಾಯಾದೇವಿ ತುರಂಗ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.